ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಾಮ ಧರ್ಮಸ್ಯ ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ ಖಳನಾಯಕನ ಬಾಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾರೆ. ಇದ್ರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೂ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗಿಯೋರ ಕಲಿಯುಗ, ತಲೆ ಒಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು? ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋ ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ. ಇದ್ರ ಅರ್ಥ ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಹೊಟ್ಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತು ಹೇಳ್ತೇವೆ, ಎಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ಉಣ್ಣ ಕಂಡ ಕೊಡ್ತೀವಿ, ಕುಡಿಯಾಕ ಹೆಂಡಾನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಲಾಗ್ ಮನ್ಕೊಳಕ್ ಹೆಣ್ಣು ಹೆಂಗಾರ ಮಾಡಿ ಹೊಟ್ಟೆ ಕಿತ್ಕೋತೇವೆ. ಆಮೇಲೆ ಒಂದಲ್ಲ ಎರಡಲ್ಲ ಐದೈದೈದೈದು ಐದು ಗುಮ್ತೀವಿ, ಗುಮ್ಮಿಸ್ಕೊಳಕ ಬೇಕು. ಇದೊಂಥರ ರಾಜಕೀಯ ಕಿರಾತಕರ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳುವ ವ್ಯವಧಾನ ಅವನಿಗಿರಲ್ಲ. ಯಾಕಂದ್ರ ಎಲ್ಲಾರು ಬ್ಯೂಟಿ. ನಮ್ಮದ ನಮಗ್ ತೊಳ್ಕೊಳಕ್ ಸೌಡಿಲ್ಲ, ಏನು ಊರ್ದೆಲ್ಲಿ ತೊಳಿನ್ರಿಪ್ಪ ಅನ್ನ. ನೀವು ಬದಲಾಗಲ್ಲ, ಬದಲಾಗಕ ನಮ್ಮಂತವ್ರು ಬಿಡಂಗಿಲ್ಲ. ನೀವ್ ಯಾವತ್ತಿದ್ರು ಅಲ್ಲೇ ಇರ್ಬೇಕು, ನಾವು ಇಲ್ಲೇ ಇರ್ಬೇಕು. ಇದೊಂಥರ ವೈಟ್ ಕಾಲರ್ ವಿಲನ್ಗಳ ಬಿಸ್ನೆಸ್. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರಿದ್ದದ್ದು ಇನ್ನೂರು ಆಗ್ಬೇಕಂತ ಆಸೆ ಪಡ್ತಾನೆ. ಭೂಮಿಲಿ ಒಂದು ಬೀಜ ಬಿತ್ತಿರ ರೈತ ಒಂದ್ ತೆನೆಗೆ ಆಸೆ ಪಡ್ತಾನೆ. ಇನ್ ನಾವು ಆಸೆ ಪಡೋ ತಪ್ಪ? ಚುನಾವಣೆಯಲ್ಲಿ ಇದ್ದೇ ಮುಸುಡಿನ ನಂಬಿಕೊಂಡು ಓಟ್ಗೆ ಐನೂರು ಸಾವಿರ ಹಂಚಿದೀವಲ್ಲ, ಹೆಂಗ್ ತೆಗಿಬೇಕ್ರಿಪ್ಪ, ಹೆಂಗ್ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದೀವಿ ಅಂದ್ಮೇಲೆ ಭೂಮಿ ಮೇಲೆ ತಕೋಬೇಕು. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನಿಮ್ಮ ತಲೆ ಮೇಲೆ ತಕೋಬೇಕು. ಹೊಡೆದಾದ್ರೂ ತೆಗಿತೀವಿ, ತಲೆ ಕಡ್ದಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೋಕು ಮುಚ್ಕೋಬೇಕು ಅಷ್ಟ.
ಸರ್ಕಾರಿ ಸಾಲಿ ಮಾಡಿಕೊಡ್ರಿ, ದವಾಖಾನಿ ಮಾಡಿಕೊಡ್ರಿ, ರೋಡ್ ಕೆಟ್ಟ ರೋಡ್ ಮಾಡಿಕೊಡ್ರಿ ಅಂದ್ರ ಹಿಂದ್ ಬಿದ್ದಿರೋ ಬೋಕ್ಯಾರ ನಮ್ಮಪ್ಪ ಮುಸ್ತಾನ. ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದೀವಿ ಅಂದ್ಮೇಲೆ ನೀವು ಮುಚ್ಚಬೇಕು. ನಾ ಮಾತಾಡೋದು ಸ್ವಲ್ಪ ಬಿರುಸು ಅನ್ನಿಸ್ತೈತಿ, ಆದ್ರ ಅದ್ ಯಾವತ್ತಿದ್ರು ಕರೇನ ಇರ್ತೈತಿ. ಏನಾಗಬೇಕ? ದುಡ್ಡಿನ್ಯಾಗ ದೊಡ್ಡವ ಈ ಜೈರ, ಸೊಕ್ಕಿನ್ಯಾಗ ದೊಡ್ಡವ ಈ ಜೈರ, ದೌಲತ್ತಿನ್ಯಾಗ ದೊಡ್ಡವ ಈ ಜೈರ. ಹುಟ್ಟುವಾಗ್ಲೇ ಜಯಾನ ಮುಂದಿಟ್ಕೊಂಡು ಹುಟ್ಟಿದವನೇ ಈ ಜೈರ. ಅಂದಾಗ ಈ ಊರಲ್ಲಿ ನಾನು ಆಡಿದ್ದೆ ಆಟ, ಮಾಡಿದ್ದೆ ಮಾಟ. ನನಗೆದುರಾಗಿ ಮಾತನಾಡೋ ಗಂಡು ಹುಟ್ಟಿಲ್ಲ, ಹುಟ್ಟೋದಕ್ಕೂ ಅವಕಾಶ ಮಾಡಿಕೊಡೋದಿಲ್ಲ. ಅದು ಈ ಜೈರ. ಅಲ್ಲ, ನಮ್ಮ ಈ ಪಂಡಿತ ಒಬ್ಬ ಎಲ್ಲಿ ಹಾಳಾಗಿ ಹೋಗ್ತಾನಂತೇನ್ರಿ, ಸಾಕಾಗೈತಿ ಅವ್ನ ಕಾಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ, ಕರೆಕ್ಟ್ ಪಗಾರ ಮಾತ್ರ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ.
ಉಳಸ್ರಿ ಉಳಸ್ರಿ. ಏನು ಏನು ಬಡ್ತ್ರಿ ಎಂತ ಬಡ್ತ
ಯಾರ್ದು ಬಡ್ತ
ಅವ್ ಯಾವ ಇವ ಇಲ್ಲ ಗುರ್ಲಿಂಗ ಅಂತ ಮರ್ಜ ಪಟ್ಟ ನೆಲು ಮುರಿ ಹಂಗ ಒದ್ದೆಪ್ಪ.
ಎದ್ರ ಸಲುವಾಗಿ
ಅದರೇ ಮತ್ತ ಅದು ಊರಾಗ ಶುಗರ್ ಫ್ಯಾಕ್ಟ್ರಿ ಹೆಸ್ರನ್ನೇ ಸರ ಫ್ಯಾಕ್ಟ್ರಿ ಕಟ್ಟಾತಿರ್ಲಿ ನೀವು. ಅದಕ್ಕೆ ಆಸ್ತಿ ಕೇಳಾಕತ್ತಂದು ಊರಾಗ ಹೋಗಿದ್ದೆ ರೀ. ಎಲ್ಲರಿಗೂ ಎಕರೆಗೆ ಮೂರ್ ಮೂರ್ ಲಕ್ಷ ಕೊಡ್ತೀವಿ, ನಿನಗೆ ಐದು ಲಕ್ಷ ಕೊಡ್ತೀವಿ, ಕೊಡಪ್ಪ ಹೊಲ ಬಿಟ್ಟು ಕೊಡೋ. ನಾನು ಏನ್ ಅನ್ಬೇಕು ಗೊತ್ತನ್ರಿ ಅವ?
ಏನಂತ?
ಏನ್ ಮಾತಾಡ್ತಿಲೇ ಅಣ್ಣ ತಿನ್ನು ಬಾಯಿಲೆ ನಿನಗ ಏಸ್ ಮಂದಿ ನೀವು ಅಂತಮ್ರ ಏಸ್ ಮಂದಿ ಅಲ್ಲ ಬಾಳ ಕೆಟ್ಟ ಮಾತಾಡ್ದಲ್ರಿ. ಹೊಟ್ಟಿಗೆ ಏನ್ ತಿತ್ತಿ ಅಂತಂದು ಬಾಳ ಕೆಟ್ಟ ಬಡದ್ ಕಳಿಸ್ಯಾಡ್ರಿ ಇವ್ರು.
ಅಲ್ಲಿ ಅಲ್ಲಿ ಅಲ್ಲೇನೋ ಹೇಳತ್ತಾನ ನೋಡ್ರಿ, ಏಸ್ ಮಂದಿ ಅಂತ ಕೇಳೋಣ ಹೇಳತ್ತಾನ.
ಆ ಏಸ್ ಮಂದಿಯಪ್ಪ? ಆ ಮೂವತ್ತಾರ ಏನ್ ಅಂಗನವಾಡಿನೇ ಐತಿ ಒಮ್ಮೆ? ಅಲ್ಲ ಬಾಳ ಮಾತಾಡಿ ಅನ್ರಿ.
ಅಲ್ಲ, ನೀ ಮಂದಿ ಹೆಸರು ಹೇಳಿ ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನಗೆ ಗುಮ್ಮು ತಿಂಡಿ ಆಗೈತ್ರ ಅಂತೇಳಿ ಮುಂದೆ ಕೂತ್ ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ, ಭಾಳ ಹಳಿವಾಗ್ಯಾವ ಅಂತ. ಅಷ್ಟು ದಿಮಾಕಿನಲ್ಲಿ ಮಗ್ಗ ಏನ್ ಹೇಳಿ ಬಂದೆ ಅವಂಗ?
ನೋಡಪ್ಪ, ನೀ ಹಾಲ್ ಬೀದಾಗ ಒಬ್ಬೊಬ್ಬರು ಸಿಕ್ಕೇವು ಒಂಟೇಲು ಮನುಷ್ಯರ ತಂದು ಇಲ್ಲೇ ಗುಮ್ಮಕ್ ಹೋಗ್ಬೇಡ. ಈಗ ನಮ್ಮ ತಿಂಡಿ ಅಂತೂ ಸತ್ಯನಾಶ ಆಗೈತಿ, ಏನೇ ಇದ್ರು ನಮ್ ಗೌಡಪ್ಪನ ತಿಂಡಿ ಐತಿ, ಅಲ್ಲಿ ಬಂದು ತೀರ್ಸು ಅಂತ ಹೇಳಿನಿ.
ಅಲ್ಲ, ಹಾದಿಲಿ ಹೋಗುದೇವ ತಂದ್ ಮನ್ಯಾಗ ಹೋಗ್ಸಾವನ್ಲೇ. ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸಿ ಬರ್ಬೇಕಪ್ಪ.
ಅದ್ರ ನಾವ್ ಒಬ್ಬನ ಸಾಯಿಲ್ಲ ಅಂತೀರಿ ನೀವು? ಅದ್ ಕಾಯಂ ನಿಮ್ ಜೋಡಿ ಹಿಂದೆ ಕೂತಿರ್ತಾನಲ್ಲ, ನೀವೊಂದ್ ಸ್ವಲ್ಪ ಅರ್ಧ ತಗೋಬೇಕ್ರಿಪ್ಪ ಅದ್ರಾಗ.
ದಿನ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮೊಸರಿ ಮಮ್ಮ ತಿನ್ನೋರು ನಾವು, ನಮಗೆ ಎಷ್ಟು ದಿಮಾಕಿರಬಾರ್ದಲೇ. ಬರ್ಲಿ, ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ನೀ ಮೂರು ಮುಚ್ಕೊಂಡ. ಅಲ್ಲ, ಅದೇನೋ ಹೇಳಿದಲ್ಲ, ಹೆಸರು ಏನದ?
ಅರ್ಜುನ್ ರೀ.
ಅಲ್ಲ, ಹೋಗಿ ಹೋಗಿ ಇವಂಗ ಬೆದರಿ ಬಂದೆ ಅನ್ಲೇ. ನೀ ಹೇಳೋ ಧರ್ತಿ ನೋಡಿದ್ರೆ ಆಳ್ ನನಕ್ಕಿಂತ ನೀರ್ಸಿರ್ಬೇಕಂತ ತಿಳ್ಕೊಂಡಿದ್ನಲ್ಲ.
ಹಂಗನ ಬೇಡಪ್ಪ, ಅವ ಕಾಟ ಒಳಗ್ ಕಮ್ಮಿ ಇದ್ರು ಸಾಟ ಒಳಗ ಬಾಳ ನೇಟ್ ಅದಾನು. ಒಂದ ಹೊಡೆತಕ್ಕ ಮೂರ್ ಚರಿಗೆ ನೀರು ಕುಡಿಯಂಗ ಮಾಡ್ಯಾನ ನನ್ನ.
ಯಾಕ ನಮ್ ಪಂಡಿತಿಗೇನೋ ಬೈದು ಹೊಡೆದು ಕಳಿಸಿದಿ ಅಂತ ಯಾಕೆ ಸಣ್ಣಂಗೆ ಕಡಿತೈತೇನ?
ಕಂಡು ಕಂಡವ್ರ ಹೊಲಕ್ಕೆ ನೀ ಬೇಲಿ ಹಾಕಾಕತಿ ಅಂತ ಯಾಕ ನಿಂದೇನ ಸಣ್ಣಗ ನೂಸಾಕತೈತೇನ?
ಏಯ್, ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ ಈ ಜಯರಾಜ್. ನೀನು ಪುಟ್ಕೋಸಿ ನೀನು ಮೂರ್ ಎಕರೆ ಜಮೀನು ನನ್ನ ಎಕ್ಕಡ ಸಮಾನ.
ನಿನಗ ನನ್ನ ಜಮೀನ್ ಬೇಕು ಪಂಡಿತರ.
ಓಣ.
ನೀನು ಬಾಳ ಶಾಣೆ ಅದಿ ಅಂತ ಕೇಳೀನಿ.
ಏ ಊರಾಗ ಅರ್ಧ ಅರ್ಧ ಮಂದಿ ಅತ್ತಾರ್ರಿ.
ಅಂದ್ರ ನೀ ಏನ್ ಶಾಣೆ ಇಲ್ಲ
ಏ ಯಾರಂದ್ರ ಏ ಬಾಳ ಶಾಣೆ ಅದನ್ರಿ ನಾ. ಹಾ ಹಾ ರೀ.
ಪಂಡಿತರ. ಒಂದ್ ಆಸ್ತಿ ಒಳಗ ಪಾಲ್ ಸಿಗಬೇಕಂದ್ರ ಯಾರ್ಯಾರಿಗೆ ಹಕ್ಕಿರ್ತೈತಿ?
ಒಂದ್ ಆಸ್ತಿ ಒಳಗ ಪಾಲ್ ಸಿಗ್ಬೇಕಂದ್ರ ಅಪ್ಗುಟ್ಟಿ ಮಕ್ಕಳಿಗೆ.
ಹಂಗಂದ್ರ ನಿಮ್ಮ ಸಾಹುಕಾರ ಏನ ನಮ್ಮ ಅಪ್ಪ ಹುಟ್ಟ್ಯಾನ? ಪಂಡಿತ ಬಾರೋ, ಎಲ್ಲಿ ಹೋದೆ?
ಅವ್ರ ಮಮ್ಮಿನ ಕೇಳಿ ಬರಾಕ.
ಏನತ್ತ?
ಅಲ್ಲಿ ಯಾರಿಗ ಹುಟ್ಟ್ಯಾನಂತ?
ಆಯ್ತು, ನಾ ನಿಮ್ಮ ಅಪ್ಪಗ ಹುಟ್ಟಿನಿ, ಬಿಟ್ಟು ಕೊಡು.
ಹಾ ಆಯ್ತು, ನಾನು ಹುಟ್ಟಿನ ಅಂತ ತಿಳ್ಕೊ ಬಿಟ್ಕೊಡ. ಇಡೀ ಫ್ಯಾಮ್ಲಿನ ಹುಟ್ಟಿ ಒಳಗ್ ಬಿಟ್ಕೊಡ್ರಿ.
ಏನ್ ಬಿಟ್ಟು ಕೊಡ್ತಾರೋ? ಕಂಡು ಕಂಡವರೆಲ್ಲ ಬಂದು ನಮ್ಮ ಅಪ್ಪಗ ಹುಟ್ಟಿನಂದ್ರ ಬಿಟ್ಟು ಕೊಡಕ್ ಆಕೈತನ? ಡಿ ಎನ್ ಎ ಚೆಕ್ ಮಾಡಿಸ್ತೀನಿ, ನಮ್ಮ ಅಪ್ಪನ ರಕ್ತಕ್ಕ ಹುಟ್ಟಿದ್ದೆ ಅಂದ್ರೆ ಬಿಟ್ಟು ಕೊಡ್ತೀನಿ.
ಏಯ್, ತಲೆ ಗಟ್ಟಿದೆ ಅಂತ ಬಂಡೆಗೆ ಚಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀಯಾ? ಈ ಜಯರಾಜ್ ಅಂದ್ರೆ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತು ಹೋಗ್ತೀರ ನನ್ನ ಮಕ್ಕಳ. ನಾನೊಬ್ಬ ವ್ಯವಹಾರಸ್ಥ, ವ್ಯವಹಾರ ಮಾತಾಡೋದು. ಏ ಪಂಡಿತ, ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತನಲ್ಲೇ? ತರಗಲೆ ದುಡ್ಡಿನ ಗಂಟೆ.
ನೋಡು, ಎಲ್ರಿಗೂ ಎಕರೆಗೆ ಐದು ಲಕ್ಷ ಹತ್ತು ಲಕ್ಷದವರೆಗೂ ಕೊಟ್ಟು ಖರೀದಿ ಮಾಡ್ತಾರೆ. ಆದ್ರೆ ನಿನಗೆ ಎಕರೆಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ. ಇರೋ ಮೂರು ಎಕರೆ ಜಮೀನಿಗೆ ಅರವತ್ತು ಲಕ್ಷ ದುಡ್ಡು. ಇಷ್ಟು ದುಡ್ಡನ್ನ ನಿನ್ನ ಜೀವಮಾನದಲ್ಲಿ ನೋಡಿರ್ಲಿಕ್ಕಿಲ್ಲ. ತೆಗೆದುಕೋ, ಬಿಟ್ಕೊಟ್ಟಾಗ್.
ಎಷ್ಟಿದೆ ಇದರಲ್ಲಿ?
ಅರವತ್ತು ಲಕ್ಷ.
I mean sixty lakh. ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗುತ್ತೆ?
ಲೆಕ್ಕ ಮಾಡಾಕಿ ಮಗನ ಇಟ್ಕೊಂಡ ನೋಡು.
ಒಂದ್ ಕೋಟಿ ಇಪ್ಪತ್ತು ಲಕ್ಷ ಇಪ್ಪತ್ತು ಲಕ್ಷ.
ಒಂದು ಕೋಟಿ ಇಪ್ಪತ್ತು ಲಕ್ಷ. ಆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣನ ನಾನ ನಿನಗೆ ಕೊಟ್ಟು ಹೊಕ್ಕಿನಿ. ನೀನ್ ಮೂರ್ ದಿನ ಆ ಹಣ ತಿಂದು ಬದುಕಿರ್ಬೇಕು. I will come back after three days. ಮರಳಿ ಮೂರ್ ದಿನ ಬಿಟ್ಟು ಕೊಟ್ಟು ಮಾತು ನಂಗೆ ಅಪ್ಪ ಹುಟ್ಟಿದ ಮಗನಾಗೆ ಇದ ಜಾಗಕ್ಕೆ ಬರ್ತೀನಿ. ನೀನ್ ಮೂರ್ ದಿನ ಹಣ ತಿಂದು ಬದುಕಿದ್ದೆ ಅಂದ್ರ ನಿನ್ನ ಒಂದು ಪೈಸೆ ತಗೊಳ್ಳಾರ್ದ ನನ್ನ ಹೊಲ ನಿನಗ ಫ್ರೀಯಾಗಿ ಬಿಟ್ಕೊಟ್ಟು ಹೋಗ್ತೀನಿ. ಅಕಸ್ಮಾತ್ ನೀ ಏನಾದ್ರೂ ಹಣ ತಿಂದು ಸತ್ತಿದ್ದಿ, ನಿನ್ನ ಬಾಯಾಗ ಮುರಡೆ ಮಣ್ಣ ಹಾಕ್ತೀನಿ ತಗೋರ.
ಏಯ್, ಕಾಗದ ತಿಂದು ಬದುಕಾಕ ನಮ್ ನನ್ ಕತ್ತಿ ಮಾಡಿದೇನ?
ಹಾ, ಕತ್ತಿಗೂ ಕಾಗದ ತಿಂದು ಬದುಕಕ್ಕಾಗಂಗಿಲ್ಲ. ಮನುಷ್ಯ ಬದುಕ್ಬೇಕಂದ್ರೆ ಅನ್ನ ಬೇಕು. ಅನ್ನ ಬೇಕು ಅಂದ್ರೆ ಅನ್ನದಾತ ಬೇಕು. ಅನ್ನದಾತ ಬೇಕು ಅಂದ್ರೆ ಪವಿತ್ರವಾದ ಭೂಮಿ ಇರ್ಬೇಕು. ಅಂತ ಪವಿತ್ರವಾದ ಭೂಮಿಯೊಳಗ ಶುಗರ್ ಫ್ಯಾಕ್ಟ್ರಿ ಹೆಸರಿನಾಗ ಸಾರಾಯಿ ಫ್ಯಾಕ್ಟ್ರಿ ಕಟ್ಟಾಕ ಹೊಂಡಿಯಲ್ಲಿ ಚಿಪ್ಪಾಡಿ, ಅದು ಪವಿತ್ರವಾದ ರೈತನ ಭೂಮಿ.
ಯಾಕೋ ಸುಮ್ನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರನ್ನ, ರೈತ ಸಂಘದ ಮುಖಂಡರನ್ನ ನಾನು ಎಷ್ಟು ಕಂಡಿಲ್ಲ. ನಾನೇ ರೈತ, ರೈತ ಸಂಘದ ಮುಖಂಡ ಅಂತ ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳು ಎಸಿ ಅಂಜಲಾಸೆಗೆ ನಾ ಈ ರೀತಿ ಬಾಲ ಅಲ್ಲಾಡಿಸ್ತೀರ? ರೈತ ಅಂತ ರೈತ ಸಂಘದ ಮುಖಂಡ.
ಮಿಸ್ಟರ್ ಜಯರಾಜ್, ಶೋಕಿಗೋಸ್ಕರ ಹೆಗಲ ಮ್ಯಾಗ ಹಸಿರು ಟವಲ್ ಹಾಕೊಂಡು ರಾಜಕೀಯ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ. ಕಬ್ಬಿನ ಗಣಕಿ ಮುರಿದ ಮಟ್ಯಾಗ ತುರ್ಕಿ, ಅದ ಮಟ್ಯಾಗ ನಾ ನೂರು ಟನ್ ಗಟ್ಟಲೆ ಕಬ್ಬು ಬೆಳೆಯೋ ಬಾಳು ಬಾಳು ಊರಾಗ ಹುಟ್ಟಿದ ರೈತ ಅದೇನೆ.
ಏಯ್, ದೇಶ ಕಾಯೋ ಸೈನಿಕರ ನಿಯತ್ತಿನ ಮೇಲಿನ ಸಂಶಯ ಪಡೋ ರಾಜಕಾರಣಿಗಳು ನಾವು. ಏನ್ ನಿಮ್ಮನ್ನು ಬಿಡ್ತೀವ?
ಆ ದೇಶಕ್ಕೋಯ ಸೈನಿಕರ ನಿಯತ್ತಿನ ಮ್ಯಾಗ ಅಷ್ಟೇ ಸಂಶಯ ಪಡವಲ್ಲನೇ, ನಿನ್ನ ಹೆತ್ತ ತಾಯಿ ಮ್ಯಾಗ ಸಂಶಯ ಪಡ್ತಿ. ನಿನ್ನ ಹೆತ್ತ ತಾಯಿಗೆ ಹೋಗಿ ಕೇಳ್ತಿ, ಮಮ್ಮಿ ನಮ್ಮ ಪಪ್ಪ ಯಾರು ಅಂತ. ಹೆತ್ತ ತಾಯಿ ಮಗ ಸಂದೇಹ ಪಡೋ ಹಲ್ಲಕಟ್ ರಾಜಕಾರಣಿ. ಹೋಗೋಕ್ಕಿಂತ ಮುಂಚೆ ಒಂದೇ ಒಂದು ಮಾತು ಹೇಳ್ತೀನಿ, ನೀನ್ ನೆನಪಿನಾಗಿಟ್ಕೋ. ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ಇಡೀ ವಿಶ್ವಕ್ಕನ ಆಧ್ಯಾತ್ಮದ ಅಡಿಗೆಯನ್ನು ಉಣಬಡಿಸಿರುವ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಅಂತಾರ.
ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿ ಆಗಿರುವ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶತಾಯುಷ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆಗೆದು ಜಗದ ಅಂಧಕಾರವ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿರುವ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಹಗಲಿರುಳು ಭೂಮಿ ತಾಯಿ ಮಡಿಲಲ್ಲಿ ತನ್ನ ಬೆವರಿನ ಹನಿಯನ್ನು ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಒಂದೊಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಪ್ರತಿಯೊಂದು ಜೀವರಾಶಿಗಳಿಗೆ ಅರ್ಪಿಸುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀನ್ ಯಾರ ಶಾಪಕ್ಕೂ ಗುರಿ ಆದ್ರೆ ಬಚ್ಚಾವಕ್ಕೆ, ಬಟ್ ಅನ್ನ ಕೊಡುವ ರೈತರ ಶಾಪಕ್ಕೆ ಗುರಿ ಆದ್ರೆ ಸುಟ್ಕೊಂಡು ಹೊಕ್ಕೆ. ಹೇಳೋ ಮಾತನ್ನ ಚೆನ್ನಾಗಿ ತಲೆಯಾಗಿಟ್ಕೊಂಡು ಬಚಾವಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಬಟ್ ನೀನೇನಾದ್ರೂ ಹಾರಾಡಿದ್ದೆ ಆದ್ರ, ನೀನ್ ಗಾಳಿ ಆದ್ರ ನಾನು ಬೀರ್ಗಾಳಿ, ನೀನ್ ಬಿರ್ಗಾಳಿ ಆದ್ರ ನಾನು ಸುಂಟ್ರ ಗಾಳಿ, ನೀನ್ ಸುಂಟ್ರ ಗಾಳಿ ಆದ್ರ ನಾನು ಸುನಾಮಿ ಸುನಾಮಿ ಬರ್ತೀನಿ ಮಗನ.
ಅರೇ ಬವಾಸಿ ಮಗನ ಬಾ, ಅವನೇನು ಸುಮ್ಮನಿಂದ್ರ ನೀನು ಗೌಡಪ್ಪಗೆ ಎಕಡ್ಬೇಕಂದ್ರೆ ಮಾತಾಡಕತ್ತಿಲ್ಲ. ಆ ನೀನ ಬಾ, ನೀ ಸಿಕ್ಕಿದ ನೀನು ಕಚ್ಚ ಕಚ್ಚ ತೊಳೆದು ಸತ್ಯನಾಶ ಮಾಡ್ತೀನಿ. ಒದಿಬೇಡಿ ಸರ್.
ಅಲ್ಲ, ಇದ್ದಾಗ ಮಾತಾಡ್ಲಿಲ್ಲ, ಹೋದ್ಮೇಲೆ ಕಚಿ ಪಿಚ್ಚಿ ಕಚಿ ಪಿಚ್ಚಿ ತುಳಿತಿ.
ಅಂದ್ರ ಅದನ್ನ ತೊಗೊಂಡು ಹೊಟ್ಟೆ ಚುಚ್ಚಬೇಕನ್ರಿ ಅವ್ ನನಗ.
ಒಟ್ ಏನ್ ಸುಚ್ಚರು ಗೌಡಗ ಚುಚ್ಚಲೇನ?
ಅದ ಜೋಡಿ ಬಾಗ ಹೋಗುದ್ರಿ, ಎಲ್ಲಿ ಹೋಗುದ್ರಿ
ಅಲ್ಲ, ಎಲ್ಲಾರ ಕರ್ಕೊಂಡು ಹೋಗ್ಯ ನನ್ನ ಜೋಡಿ ಮೇಲೆ ಹೋಗ್ತ್ನಾಗ ಬಿಟ್ಟು ಬಿಟ್ಟು ಹೋಗ್ತಿಯಲ್ಲ. ಹೇ ಪಂಡಿತ, ಹೇಗಾದ್ರೂ ಮಾಡಿ ನಾವು ಆ ಜಮೀನನ್ನ ದಕ್ಕಿಸ್ಕೊಳ್ಳೇಬೇಕು.
ಬರ್ರಿ.
ಎಮ್ ಎಲ್ ಎ ಕೃಷ್ಣಪ್ಪನವ್ರಿಗೊಂದು ಫೋನ್ ಹಾಕ.
ಈಗ ಹಚ್ಚ ಬಿಡು ನೋಡ್ರಿ.
ಇಲ್ಲಿ ಫೋನ್ ತ. ಏನಲ್ಲ ಎಷ್ಟು ಹಸಿದಾಗೈತಲ್ಲ,
ಚಾರ್ಜಿಗೆ ಇಟ್ಟಿದ್ನಪ್ಪ, ಇಲ್ಲ ಚಾರ್ಜಿಗೆ ಇಟ್ಟಿದ್ನಿ.
ಏನು ಪವರ್ ಬ್ಯಾಂಕ್ ಅಲ್ಲೇ ಐತೆನ?
ಹಾ
ಹೇಳ ನಂಬರ್ ಹೇಳ
ಹೊಡ್ಕೋರಿ. Number number nine seven four three double six ಒನ್ ಮತ್ತು ಡಬಲ್ ಸಿಕ್ಸ್ ಏಟ್.
ಹೇಳ. ಏ ಕನ್ನಡದಾಗ ಹೇಳಲೇ,
ಇಂಗ್ಲೀಷ್ ಬರಂಗಿಲ್ಲ ಅಲ್ರಿ ನಿಮಗೆ? ಬಡ್ಕೋರಿ ನಂಬರ್ ರೀ.
ಹೇಳ.
ಒಂಬತ್ತು ಏಳು ನಾಲ್ಕು ಮೂರು ಡಬಲ್ ಸಲ ಆರು ಒಂದು ಡಬಲ್ ಸಲ ಆರು ಎಂಟು.
ಹ್ಮ್ ಏನಲ್ಲೇ ಇಂಗ್ಲೀಷ್ನ ಕೇಳ್ರೆ ಸಿಗಸಂತಿ, ಕನ್ನಡದ ಕೇಳ್ರೆ ಹಾರಂತಿ, ಏನು ಸಿಗಸು ಹಾರು ಹೋದವನು ಅನ್ಸುತ್ತ.
ಮತ್ ಗೌಡ್ರ ಮನ್ಯಾಗ ಅವತರನ್ ಬಿಟ್ಟು ಮತ್ತೆ ಬಿಡ್ತಾವ್ರಿ.
ನಮಸ್ಕಾರ,
ನಮಸ್ಕಾರ.
ನಾ ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಮೊದಲೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಊರಲ್ಲಿ ನಾನೊಂದು ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ, ಇದನ್ನ ನೋಡ್ಕೊಳ್ಳೋಕೆ ಒಬ್ಬ ಒಳ್ಳೆ ನಿಯತ್ತಾಗಿರೋ ವ್ಯಕ್ತಿ ಬೇಕು ಅಂತ ಹೇಳಿ ಕಳಿಸ್ಕೊಟ್ಟಿದ್ದೀರಾ, ತುಂಬಾ ಸಂತೋಷ. ನಾ ಮತ್ತೆ ಮಾತಾಡ್ತೀನಿ ನಿಮ್ ಜೊತೆ. ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದ್ರಂತ ನೋಡಿ, ಬಂದ್ರ ನೋಡು. ಅಂದ್ಹಾಗೆ ತಮ್ಮ ಹೆಸರು?
ಕರ್ಣ ಅಂತ ಸರ್.
ಆ, ನೋಡಿ ಮಿಸ್ಟರ್
ಅಲ್ಲ, ಇವನ ಹೆಸರು ಕರ್ಣ? ನಗಬೇಡಿ ಸರ್, ಮಾತಾಡಿ.
ಬಾಯ್ಲೆ ಬಾಯ್ಲೆ, ಮತ್ತಾರ ಹೆಸರು ಕರ್ನಿತ್ತು
ಅಲ್ಲ ಕೇಳ್ದ.
ನೋಡಿ ಮಿಸ್ಟರ್ ಕರ್ಣ ಅವರೇ, ನಾ ಈ ಊರಲ್ಲಿ ಒಂದು ಶುಗರ್ ಫ್ಯಾಕ್ಟ್ರಿ ಹೆಸರಲ್ಲಿ ಸಾರಾಯಿ ಫ್ಯಾಕ್ಟ್ರಿ ಕಟ್ತಾ ಇದ್ದೀನಿ. ನಾನು ಮಾಡ್ತಾ ಇರೋ ಕೆಲಸಕ್ಕೆ ಅಷ್ಟೋ ಇಷ್ಟೋ ಜನಗಳು ಒಪ್ಕೊಂಡು ತಮ್ಮ ಜಮೀನನ್ನ ಬಿಟ್ಕೊಡೋದಕ್ಕೆ ತಯಾರಿದ್ದಾರೆ. ಆದ್ರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಜನಗಳು ನನಗೆ ಗುಣ ಇಡೋದಕ್ಕೆ ಆರಂಭ ಮಾಡಿದ್ದಾರೆ. ಅವರನ್ನ ಎದುರು ಹಾಕೊಂಡು ಆ ಜಮೀನನ್ನ ದಕ್ಕಿಸ್ಕೊಳ್ಳೋದೇನು ದೊಡ್ಡ ಮಾತಲ್ಲ. ಆದ್ರೆ ಐದು ವರ್ಷಕ್ಕೊಮ್ಮೆ ಚುನಾವಣೆಗೆ ಮತ್ತೆ ಅವ್ರ ಮನೆ ಬಾಗಿಲಿಗೆ ಹೋಗ್ಲೇಬೇಕಲ್ಲ. ಹೋದಾಗ ಎಲ್ಲಿ ನನಗೆ ಗುಣ ಇಟ್ಟಾರನ್ನೋ ಭಯ. ಅದಕ್ಕೆ ತಾವು ಮುಂದೆ ನಿಂತು ಈ ಕೆಲಸನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟದ್ದೇ ಆದ್ರೆ ತಮಗೆ ಯೋಗ್ಯವಾದ ಬಹುಮಾನ ಕಟ್ಟಿಟ್ಟ ಬುತ್ತಿ.
ತಾವೇನು ಯೋಚನೆ ಮಾಡಬೇಡಿ ಗೌಡ್ರೆ, ತಮ್ಮೆಲ್ಲ ಕೆಲಸ ನಾನು ಅಚ್ಚುಕಟ್ಟಾಗಿ ಮಾಡ್ತೀನಿ, ತಾವೇನು ಯೋಚನೆ ಮಾಡಬೇಡಿ.
ತುಂಬಾ ಸಂತೋಷ. ನೋಡಿ, ನಿಮ್ಮ ಮನೆ ಅಂದ್ಕೊಳ್ಳಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ.
ಸರಿ ಗೌಡ್ರೆ.
ತಂಗ್ಯವ್ವ, ತಂಗ್ಯಮ್ಮ,
ಯಾಕನ್ನ ಕರೆದಿದ್ದು?
ನೋಡಮ್ಮ, ಇವ್ರ ಹೆಸರು ಕರ್ಣ ಅಂತ. ಆ ಮಿಸ್ಟರ್ ಕರ್ಣ ಅವರೇ, ನನ್ನ ತಂಗಿ ಶೀಲಾ ಅಂತ. ಆ, ನೋಡಮ್ಮ, ಇನ್ ಮುಂದೆ ಇವರು ನಮ್ಮ ಮನೇಲೇ ಇರ್ತಾರೆ. ಗೆಸ್ಟ್ ಹೌಸಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡು. ನೋಡಿ, ನಿಮ್ಮ ಮನೆ ಅಂದ್ಕೊಳ್ಳಿ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ. ಏನೇ ಬೇಕಾದ್ರೂ ನನ್ನ ತಂಗಿನ ಕೇಳಿ.
ತಾವು ಜಯರಾಜ್ ಗೌಡ್ರ ತಂಗಿನ?
ಹೌದು.
ಸಾರಿ, ಅವತ್ತೇನೋ ರಸ್ತೆಯಲ್ಲಿ ತಮಗೆ ಸ್ವಲ್ಪ ಜಾಸ್ತಿನೇ ಮಾತಾಡಿದೆ, ದಯವಿಟ್ಟು.
ಸರಿ, ನಾನಿನ್ನು ಬರ್ತೀನಿ.
ಜಯರಾಜ, ನಾನು ನಿನ್ನ ಮನೆಗೆ ಕಾಲಿಟ್ಟಿರುವುದು ನಿನ್ನ ಜಯರಾಜ, ನಾನು ನಿನ್ನ ಮನೆಗೆ ಕಾಲಿಟ್ಟಿರುವುದು ನಿನ್ನನ್ನು ಸರ್ವಾಧಿಕಾರಿಯಾಗಿ ಮಾಡುವುದಕ್ಕಾಗಿ ಅಲ್ಲ, ಈ ನಿನ್ನ ಮನೆಯನ್ನು ಸರ್ವನಾಶ ಮಾಡುವುದಕ್ಕಾಗಿ. ಜಯರಾಜ, ಅಂದು ನಿನ್ನ ಬೆಳವಣಿಗೆಗಾಗಿ ನನ್ನನ್ನು ಬ್ರಹ್ಮಾಸ್ತ್ರವಾಗಿ ಪ್ರಯೋಗಿಸಿ ನಿನಗೆದುರಾಗಿ ನಿಂತರು ನಾವು ವಿಷಸರ್ಪವಾಗಿ ಕಚ್ಚಿ ಅವರ ಹೆಣದ ರಾಶಿಯ ಮೇಲೆ ನಿನ್ನ ಅರಮನೆಯನ್ನು ಕಟ್ಟಿ ರಾಜ್ಯಭಾರ ಮಾಡಲಿಕ್ಕೆ ಹಚ್ಚಿದ್ದು ಇದೇ ಕಾರಣನೆಂಬುದನ್ನು ಮಾತ್ರ ನೀ ಮರೆಯಬೇಡ. ಮರೆತರೆ ಅಂದೇ ನಿನ್ನ ಮರಣ. ಜಯರಾಜ್, गाय घास खा के दूध देता है और साला वही दूध पीता है और जहर देता है. ನಾನು ಕೂಡ ಹಾಗೆ ತಗ್ಗಿ ಬಗ್ಗಿ ನಡೆದರೆ ಹಸುವಿನಂತೆ ಹಾಲನ್ನು ಕೊಡಬಲ್ಲೆ. ನಾನೇ ಪುಂಡ, ನಾನೇ ಪ್ರಚಂಡ ಅಂತ ಮೆರೆದ್ರೆ ವಿಷ ಸರ್ಪದಂತೆ ವಿಷವನ್ನೇ ಕಕ್ಕಬಲ್ಲೆ. ಜಯರಾಜ್, प्यार में दुनिया खूब लगती, दर्द में दुनिया साला दुश्मन लगती है. ए जयराज, ये तेरे बहन है शीला, शीला जैसा लड़की अगर मेरे किस्मत में नहीं तो साला पीने वाला पानी भी शराब लगती है. <laughs>